ಎಲ್ರಿಗೂ ನಮಸ್ಕಾರ. ಶೇಂಗಾ ಒಬ್ಬಟ್ಟು ಕರ್ನಾಟಕದಲ್ಲಿ ಇದೊಂದು ಸಾಂಪ್ರದಾಯಿಕ ತಿನಿಸು. ಇದನ್ನು ಮಾಡುವ ಸುಲಭ ವಿಧಾನ ಹೇಗೆ ಅಂತ ತೋರಿಸ್ತೇನೆ. ಮೊದಲು ಹಿಟ್ಟು ಕಲಸಿಡಬೇಕು ಒಬ್ಬಟ್ಟಿಗೆ. ನಾನು ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು ಸ್ವಲ್ಪ ಆಯಿಲ್ ಜೊತೆ ಮೃದುವಾಗಿ ಕಲಸಿದ್ದೇನೆ. ಇದನ್ನು ಒನ್ ಅವರ್ ನೆನೆಸಿಡಬೇಕು. ನಾನಿಲ್ಲಿ ಒಂದು ಬೌಲ್ ಶೇಂಗಾ ತಗೊಂಡಿದ್ದೀನಿ. ಚೆನ್ನಾಗಿ ಹುರಿದ್ಕೊಂಡ್ಬಿಟ್ಟು ಸಿಪ್ಪೆ ತೆಗೆದು ಪೌಡರ್ ಮಾಡ್ಕೋಬೇಕು. ಬಿಸಿ ಇರುವಾಗನೇ ಸಿಪ್ಪೆ ತೆಗೀರಿ, ಈಸಿಯಾಗುತ್ತೆ. ಒಂದು ಕೊಬ್ಬರಿಯಲ್ಲಿ ಅರ್ಧ ಹೋಳು ಕೊಬ್ಬರಿ ತಗೊಂಡು ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಪೌಡರ್ ಮಾಡ್ಕೊಳ್ಳಿ. ಅದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಗಸಗಸೆ ತೊಗೊಂಡಿದ್ದೀನಿ. ಬೇಳೆ ಒಬ್ಬಟ್ಟು ಮಾಡೋಕ್ಕಾಗಲ್ಲ ಅಂದಾಗ ಈ ಹೋಳಿಗೆನ ನಾವು ಸ್ವಲ್ಪ ಬೇಗ ಮಾಡ್ಬೋದು ಈಸಿಯಾಗಿ. ಬೇಳೆ ಒಬ್ಬಟ್ಟು ಅಷ್ಟು ಕಷ್ಟ ಆಗಲ್ಲ ಇದು. ಕೊಬ್ಬರಿ ಹಾಫ್ ಬೌಲಷ್ಟು ಆಗಿದೆ. ಇದಕ್ಕೆ ನಾನು ಅರ್ಧ ಬೌಲು ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಪೌಡರ್ ಮಾಡ್ಕೊಳ್ಳಿ. ನಾನಿಲ್ಲಿ ಪೌಡರ್ ಮಾಡ್ಕೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ, ಕೊಬ್ಬರಿ, ಗಸಗಸೆ, ಎಳ್ಳು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ಪಾಕದೊಳಗಡೆ ಹಾಕಬೇಕು. ನಾನಿಲ್ಲಿ ಶೇಂಗಾ ಎಷ್ಟು ತೊಗೊಂಡಿದ್ದೀನಿ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಬೇಕಂದರೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೋಬೋದು. ಈ ಚಿಕ್ಕ ಬೌಲಲ್ಲಿ ಒಂದು ಸ್ವಲ್ಪ ನೀರು ತಗೊಂಡು ಬೆಲ್ಲ ಕರಗಿಸ್ಕೊಳ್ಳಿ. ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಂಡು ಸೋದಿಸ್ಕೋಬೇಕು. ಅದರಲ್ಲಿ ತುಂಬ ಚಿಕ್ಕ ಚಿಕ್ಕದ ಕಲ್ಲಿರುತ್ತೆ. ಪಾಕ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಇದರೊಳಗಡೆ ನಾನು ಒಂದು ನಾಲ್ಕು ಏಲಕ್ಕಿ ಹಾಕಿ ಮತ್ತೆ ಪಾಕ ಕುದಿಸ್ತಾ ಇದ್ದೀನಿ. ಪಾಕ ರೆಡಿಯಾಗಿದೆ. ಇವಾಗ ನಾನು ಇದನ್ನು ಸೋದಿಸ್ಕೊಳ್ತಾ ಇದ್ದೀನಿ. ಪಾಕ ರೆಡಿಯಾಗಿದೆ. ಪಾಕನ ಸೋದಿಸ್ಕೋಬೇಕು. ವಿಡಿಯೋ ಮಾಡೋರಿಗಷ್ಟೇ ಒಬ್ಬಟ್ಟು ಮಾಡೋದು ಲೇಟ್ ಆಗೋದು, ಇಲ್ಲ ಅಂದರೆ ಬೇಗನೆ ಮಾಡ್ಬೋದು ಈ ಒಬ್ಬಟ್ಟನ್ನ. ಈ ಪಾಕಕ್ಕೆ ನಾವು ಇವಾಗ ಪೌಡರ್ ಮಾಡಿರೋದನ್ನೆಲ್ಲ ಮಿಕ್ಸ್ ಮಾಡಿ ಹದವಾಗಿ ಹೂರಣ ಥರ ಮಾಡಿಟ್ಕೋಬೇಕು. ಮಿಕ್ಸ್ ಮಾಡುವಾಗ ಹದ ಚೆನ್ನಾಗಿ ಬರೋವರೆಗೂ ಮಿಕ್ಸ್ ಮಾಡಬೇಕು. ಶೇಂಗಾ ಹೂರಣ ಮಾಡ್ಕೊಳ್ಳುವಾಗ ತುಂಬ ಗಟ್ಟಿಗೆ ಮಾಡ್ಕೋಬಾರ್ದು, ಸ್ವಲ್ಪ ಸಾಫ್ಟಾಗಿರಬೇಕು. ಆಮೇಲೆ ನಮಗೆ ಒಬ್ಬಟ್ಟು ತಟ್ಟುವಾಗ ಅದು ಗಟ್ಟಿಯಾಗಿದ್ರೆ ಚೆನ್ನಾಗಿ ಬರಲ್ಲ. ಇಲ್ಲೊಂದು ಬೌಲಲ್ಲಿ ತುಪ್ಪ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿಯಾಗಿದೆ. ಇವಾಗ ಒಬ್ಬಟ್ಟನ್ನು ಚಿಕ್ಕ ಚಿಕ್ಕದಾಗಿ ಚಪಾತಿ ಉಂಡೆ ಥರ ಮಾಡ್ಕೋಬೇಕು. ಅದರೊಳಗಡೆ ಶೇಂಗಾ ಸ್ಟಫಿಂಗ್ ತುಂಬಿಟ್ಟು ಪುಟ್ಟದಾಗಿ ಚಪಾತಿ ಥರ ತಟ್ಟಬೇಕು ಅಷ್ಟೇ, ಒಬ್ಬಟ್ಟು ರೆಡಿಯಾಗಿ ಹೋಗುತ್ತೆ.
ನನಗೆ ಹಬ್ಬ ಅಂದರೆ ಬೇಳೆ ಒಬ್ಬಟ್ಟಿಗಿಂತ ತುಂಬ ಈಸಿಯಾಗಿ ಬರೋದು ಶೇಂಗಾ ಒಬ್ಬಟ್ಟು, ಎಳ್ಳೊಬ್ಬಟ್ಟು ಮತ್ತು ಕಾಯಿ ಒಬ್ಬಟ್ಟು. ನಂಗೆ ಸ್ವಲ್ಪ ಈಸಿ ಅನಿಸೋದು ಈ ಮೂರು ಒಬ್ಬಟ್ಟು. ನಾನು ಜಾಸ್ತಿ ಮಾಡೋದು ಬೇಳೆ ಒಬ್ಬಟ್ಟಿಗಿಂತ ಈ ಒಬ್ಬಟ್ಟೇ ಜಾಸ್ತಿ ಮಾಡ್ತೀನಿ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾವುದು ಈಸಿ ಅಂತೂ ಅಲ್ಲ. ನಾನು ತುಂಬ ಹೇಳ್ತಾ ಇದ್ದೆ, ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ, ಯೂಟ್ಯೂಬಲ್ಲಿ ಬೇಗ ಸಕ್ಸಸ್ ಆಗ್ತೀನಿ ಅಂತ. ಖಂಡಿತ ಆಗಲ್ಲ, ಕಷ್ಟಪಡಬೇಕು. ವಾಯ್ಸ್ ಓವರ್ ಕೊಡೋದು ತುಂಬಾ ಕಷ್ಟ ಆಗುತ್ತೆ. ನಂತರ ನಾಚ್ಕೊಳ್ಳೋರ್ಗಂತೂ ಇನ್ನೂ ತುಂಬ ಕಷ್ಟ. ಎಷ್ಟು ಪಟ್ ಅಂತ ಅಡುಗೆ ಮಾಡ್ಬೋದು, ಆದರೆ ವಿಡಿಯೋ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡೋದಂತೂ ತುಂಬ ಕಷ್ಟ ಆಗುತ್ತೆ. ನಾನು ಇಷ್ಟು ದಿನ ಯೂಟ್ಯೂಬರ್ಸ್ ನೋಡಿ ಅವ್ರೇನು ಈಸಿಯಾಗಿ ಅಡುಗೆ ಮಾಡಿ ಹಾಕ್ತಾರೆ, ಇದು ಈಸಿ ಅಲ್ವಾ ಅಂತ ಹೇಳ್ತಾ ಇದ್ದೆ. ಬಟ್ ಇವಾಗ ಗೊತ್ತಾಗ್ತಿದೆ ಎಷ್ಟು ಕಷ್ಟ. ಅಡುಗೆ ಮಾಡೋದು ಈಸಿ, ಬಟ್ ವಿಡಿಯೋ ಮಾಡಿ ಹಾಕೋದು ತುಂಬ ಕಷ್ಟ. ನಾನು ಈ ವಿಡಿಯೋ ಮಾಡಿ ತ್ರೀ ಡೇಸ್ ಆಯಿತು, ಇನ್ನೂ ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ ನನ್ನ ಕೈಲಿ. ಎಲ್ಲ ಯೂಟ್ಯೂಬರ್ಸ್ಗೂ ನನ್ನ ಕಡೆಯಿಂದ ಸೆಲ್ಯೂಟ್. ಎಲ್ಲರೂ ತುಂಬ ಗ್ರೇಟು. ಯಾವುದೂ ಈಸಿ ಅಂತೂ ಅಲ್ಲ. ನಮಗೋಸ್ಕರ ಒಳ್ಳೊಳ್ಳೆ ಅಡುಗೆ ಮಾಡಿ ತೋರಿಸ್ತಾರಲ್ವಾ, ನಾವು ಅವ್ರಿಗೆ ಗ್ರೇಟ್ಫುಲ್ ಆಗಿರಬೇಕು. ಬ್ಯಾಡ ಕಮೆಂಟ್ ಮಾತ್ರ ಯಾರಿಗೂ ಹಾಕಕ್ಕೆ ಹೋಗಬೇಡಿ. ಮನೇಲಿ ಟ್ರೈ ಮಾಡಿ ಈ ಒಬ್ಬಟ್ಟು ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. Thank you for watching.